ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಆಯುಷ್ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಜೂನ್ ಇಪ್ಪತ್ತೊಂದರಂದು ಒಂದು ಭೂಮಿ ಒಂದು ಆರೋಗ್ಯಕ್ಕೆ ಯೋಗ ಎನ್ನುವ ಘೋಷವಾಕ್ಯದೊಂದಿಗೆ ನಗರದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ಆಚರಣೆ ಮಾಡಲಾಗುತ್ತೆ ಅಂತ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶೈಲಜಾ ಜಿ ತಿಳಿಸಿದ್ದಾರೆ. ಕೊಡಗು ಚಾನೆಲ್ನೊಂದಿಗೆ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಡಾಕ್ಟರ್ ಶೈಲಜಾ ಅವರು, ಜೂನ್ ಇಪ್ಪತ್ತೊಂದು ಮಡಿಕೇರಿಯ ಗೌಡ ಸಮಾಜದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ
ಅದು ಇಲ್ಲ, ಇದು ಲೇಡೀಸ್ ಅಲ್ವಾ? ಇದು ಲೇಡೀಸ್.
ಫೋಟೋ ತಗೊಂಡ್ರಾ? ಎಲ್ಲಿ ತಗೊಂಡ್ರ?
ಬನ್ನಿ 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 ಬನ್ನಿ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಹೆಲ್ದಿಯಾಗಿರಿ, ಖುಷಿಯಾಗಿರಿ.
ಇಲ್ಲ.
ಏನು ಏನು ಮಾಡ್ಬೇಕು ಹೋಗ್ರಿ ಅಷ್ಟೇ. ಅವ್ರು ಇದು ಮಾಡ್ತಾರೆ. ಅಲ್ಲ,
ಯಾವ?
ಅದು ಇಟ್ಕೊಳ್ಳಿ, ಅವ್ರು ಇದು ಮಾಡ್ಕೊಳ್ಳಿ, ಎಕ್ಸ್ಚೇಂಜ್ ಮಾಡ್ತಾರೆ.
ಕಾರ್ಯಕ್ರಮ ಜರುಗಲಿದ್ದು, ಹೆಚ್ಚಿನ ಯೋಗಪಟುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚಿನ ಯೋಗಪಟುಗಳು ಯೋಗಾಭ್ಯಾಸ ನಡೆಸಲಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕಿನಲ್ಲಿ ಒಟ್ಟು ಏಳು ಆಯುಷ್ ಆರೋಗ್ಯ ಮಂದಿರಗಳಿದ್ದು, ಕೌಶಲ್ಯ ಹೊಂದಿದ ಉತ್ತಮ ತರಬೇತುದಾರರು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿ ಅರಪಟ್ಟು
ನಿರಂತರವಾಗಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಇಷ್ಟು ಒಂದು ಬೆಳವಣಿಗೆ ಬೆಳಿಬೇಕಂತಂದರೆ ಇವರ ಆಶೀರ್ವಾದನೇ ನಮಗೆ ಮುಖ್ಯ. ಯಾಕಂದರೆ ಅವರ ಆಶೀರ್ವಾದ, ಒಬ್ಬ ದಿವಾಕರ ಅಂತಂದರೆ ಅವ್ರ ಹಿಂದೆ ಒಂದು ನೂರು ಜನ ಇರೋಂಥ ಇರೋಷ್ಟು ಮಟ್ಟಿಗೆ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಶಕ್ತಿ ಕೊಟ್ಟಂಥವ್ರು ಈ ಮಾನವರು.
ಇವತ್ತು ಕೊಡಗು ಜಿಲ್ಲೆಯಲ್ಲಿ ಅನೇಕ ಸಂಘಟನೆಗಳಿದ್ದಾವೆ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡೋದು ಏನಪ್ಪ ಅಂದರೆ, ಅರ್ಥಪೂರ್ಣವಾಗಿ ಮತ್ತು ನಮ್ಮ ಕಾನ್ಸೆಪ್ಟ್ ಏನಿದೆಯೋ ಸಂಘಟನೆದು, ಆ ಆ ಒಂದು ಕಾನ್ಸೆಪ್ಟ್ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ದೀವಿ. ಇವತ್ತು ಈ ತಾಯಂದಿರಿಗೆ ನಾವು ಒಂದು ಸ್ವೆಟರ್ ಕೊಡೋ ಕಾರಣ ಏನಪ್ಪ ಅಂದರೆ, ಇಲ್ಲಿ ತನಕ ನಾನು ಸೀರೆ ಕೊಡ್ತಿದ್ದೆ. ಆದರೆ ಈಗ ಈ ಚಳಿಗಾಲ ತಾಯಂದಿರಿಗೆ ಈ ಚಳಿಯನ್ನು ತಡೆಯೋಕ್ಕಾಗೋದಿಲ್ಲ ಅಂತ ಕಾರಣಕ್ಕೋಸ್ಕರ ಇವತ್ತಿನ ದಿನ ನಾನು ಒಂದು ಸ್ವೆಟರ್ ಕೊಡೋದ್ರ ಮುಖಾಂತರ, ನಮ್ಮ ಸಂಘಟನೆಯಿಂದ ಕೊಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಾವು ಈ ಒಂದು ಸಂಘಟನೆ ನಾವು ಅದ್ ಅದ್ಭುತ ಅದ್ಭುತವಾಗಿ ಅಂದರೆ ಅದ್ಧೂರಿಯಾಗಿ ಅಂದರೆ ಒಂದು ವಿಜೃಂಭಣೆಯಿಂದ ಒಂದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಜಿಲ್ಲೆಯಲ್ಲಿ ಸುಮಾರು ಒಂದು ಮೂರು ಸಾವಿರ ಜನ ಸೇರಿಸಿ ಮಡಿಕೇರಿ ರಾಸಿಟ್ನಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ನಾವು ಅದಕ್ಕೊಂದು ತಯಾರು ಮಾಡಿದ್ವಿ. ನಾವು ಹಲವಾರು ಸಂಘಟನೆ ಹೋಗಿ ಗ್ರಾಮಗಳಿಗೆ ಹೋಗಿ ಜನಗಳು ಜಾಗೃತಿ ಮೂಡಿಸಿ ಮತ್ತು ಕೆಲವು ನಮ್ಮ ಮಂತ್ರಿ ಮಾಡಬೇಕಂತೇಳಿ ನಾವು ಈ ಒಂದು ಇಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆದರೆ ಈ ಕಾರಣಾಂತರ ಅಂದರೆ ಈ ಮಳೆಯಿಂದಾಗಿ ನಮ್ಗೆ ಸ್ವಲ್ಪ ಅಡಚಣೆ ಆಯಿತು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಮೇ ಏಪ್ರಿಲ್ ಲಾಸ್ಟ್ ವೀಕ್ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ನಾವು ಸಂಘಟನೆಯಿಂದ ಒಂದು ಈ ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿ ದಿನ ಇವರಿಗೆ ತಾಯಂದಿರಿಗೆ ಸೀರೆ ಕೊಡೋದ್ರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ನಾವು ಒಲವು ಕೊಡ್ತಿದ್ದೀವಿ. ಯಾಕಂದರೆ ಇವತ್ತಿನ ದಿನ ಸಮಾಜದಲ್ಲಿ ವಿದ್ಯಾವಂತರಾದರೆ ನಾವು ಸಮಾಜದಲ್ಲಿ ಬದಲಾವಣೆ ಆಗ್ಬೋದು ಅಂತೇಳಿ ಒಂದೇ ಒಂದು ಉದಾಹರಣೆಗೆ ನಾನು ಇಲ್ಲಿ ಗೋಪಾಲ್ ಅವರು ಕೂತಿದ್ದಾರೆ. ಅವ್ರ ತಂದೆ ಸಣ್ಣನವರು ಅಂತೇಳಿ ನಮ್ಮ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಕ್ರಿಯವಾಗಿ ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡುವಂಥ ಒಂದು ವ್ಯಕ್ತಿ. ಆದರೆ ಅವ್ರು ಮಾಡಿದಂಥ ಕೆಲಸ ಒಂದು ಇಲಾಖೆಯಲ್ಲಿ ಸಣ್ಣ ಕೆಲಸ.
ಬಲ್ಲಮಾವಟಿ, ಪಾರಾಣೆ, ಕರಿಕೆ ಗ್ರಾಮಗಳಲ್ಲಿ, ವಿರಾಜಪೇಟೆಯಲ್ಲಿ ಶ್ರೀಮಂಗಲ, ಸೋಮವಾರಪೇಟೆ, ತೊರೆನೂರು ಹಾಗೂ ಬೆಸೂರು ಗ್ರಾಮದಲ್ಲಿ ಆರೋಗ್ಯ ಮಂದಿರವಿದ್ದು, ಇಲ್ಲಿನ ತರಬೇತುದಾರರು ಸ್ಥಳೀಯ ಮಟ್ಟದ ಬ್ಯಾಂಕ್, ಶಾಲಾ ಕಾಲೇಜುಗಳು, ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳಿಗೂ ಹದಿನೈದು ನಿಮಿಷಗಳ ಯೋಗಾಭ್ಯಾಸ ಮಾಡಿಸುವ ಮೂಲಕ.
ಮನುಷ್ಯನ ಜೀವನ ಶಾಶ್ವತ ಅಲ್ಲ. ಈ ಮನುಷ್ಯನ ಜೀವಮಾನದಲ್ಲಿ ನಾವೆಲ್ಲರೂ ಹುಟ್ಟಿ ಈ ದೇಶದಲ್ಲಿದ್ದೇವೆ. ನಾವು ಒಂದು ಉದ್ಯೋಗವನ್ನು ಅರಸಿ ಬಂದು ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ತಮ್ಮಂಥ ತಂದೆ ತಾಯಿಗಳ ಒಂದು ವೃದ್ಧಾಶ್ರಮದಲ್ಲಿ ತಾವು ಕಾಲ ಕಳೀತಿರುವ ಇದನ್ನು ನೋಡಿದರೆ ಸಂಕಟ ಆಗುತ್ತೆ. ಆದರೆ ಆ ಭಗವಂತನ ಇಚ್ಛೆ ಏನಿದೆಯೋ ಅದೇ ಥರ ನಡೆಯುತ್ತೆ. ನಮಗೆ ದೇವರು ಆಯುಸ್ಸು ಆರೋಗ್ಯ ಎಷ್ಟುವರೆಗೆ ಕೊಟ್ಟಿರ್ತಾನೋ, ಯಾವ ರೀತಿಯಲ್ಲಿ ಬದುಕಬೇಕು ಅಂಥೇಳಿ ನಮ್ಮ ಹಣೆಯಲ್ಲಿ ಬರೆದಿರ್ತಾನೋ ಆ ರೀತಿ ನಡೆಯುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದುವರೆಗೂ ನಾವು ಈ ಒಂದು ಸಂಘಟನೆಯಲ್ಲಿ ನಮ್ಮ ಅಧ್ಯಕ್ಷ ಹೇಳಿದ ಹಾಗೆ ಅನೇಕ ವರ್ಷಗಳಿಂದ ನಾವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರಿಗೆ ಆ ಸಮಯದಲ್ಲಿ ಅನೇಕ ಒಳ್ಳೆಯ ಮಾತುಗಳನ್ನು ಹೇಳಿ, ತಂದೆ ತಾಯಿಗಳನ್ನು ನೋಡ್ಕೊಳ್ಳಿ, ನೀವು ವಿದ್ಯಾಭ್ಯಾಸ ಕಲಿತ ಮೇಲೆ ಮದುವೆ ಮುಂಜಿ ಆದ ನಂತರನೂ ಕೂಡ ತಂದೆ ತಾಯಿಗಳನ್ನು ಕೈ ಬಿಡಬೇಡಿ, ನಿಮ್ಮ ಜೀವಮಾನವನ್ನು ಉತ್ತಮ ಬೆಳೆಸ್ಕೊಳ್ಳೋಕೆ ಒಳ್ಳೆಯ ಸುಸಂಸ್ಕೃತ ಬಾಳಿ ಅಂಥೇಳಿ ಹೇಳ್ತಕ್ಕಂಥ ಪದ್ಧತಿ ಉಂಟು. ಹಾಗೂ ಈ ಈ ಸಂಘಟನೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಇವತ್ತಿಗೂ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಉಪನ್ಯಾಸಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ, ವಿದ್ಯಾಭ್ಯಾಸ ಹೊಂದಿದ್ದರೆ ಎಲ್ಲೋ ಸಮಾಜವೇ ಒಂದು ಒಳ್ಳೆಯ ಸ್ಥಿತಿಗೆ ಬರ್ತದೆ ಅಂಥೇಳಿ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಈ ದಿನ ವೃದ್ಧ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡ್ಕೊಂಡು ನಾವು ಈ ತಮ್ಮನ್ನು ಭೇಟಿ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇರೋದು ಭಾಳ ಸಂತೋಷದ ವಿಷಯ.
ತಂದೆಯವರು ತೀರ್ಕೊಂಡು ಒಂದು ತಿಂಗಳು. ಅವ್ರ ನೆನಪಿಗೋಸ್ಕರ ಬಂದ್ವಿ. ಬಟ್ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡುವಾಗ. ಇವತ್ತುವರೆಗೂ ಯಾವುದೇ ಆಶ್ರಮಕ್ಕೂ ನಾನು ಭೇಟಿ ಕೊಟ್ಟಿಲ್ಲ. ಇದು ಕೊಡುವಾಗ ನೋವಾಗುತ್ತೆ, ನಿಮ್ಮನ್ನ ನೋಡುವಾಗ ನೋವಾಗುತ್ತೆ. ಯಾಕಂದರೆ ಅಪ್ಪ ಅಮ್ಮ ಇಬ್ಬರನ್ನೂ ಕಳ್ಕೊಂಡಿರೋಂಥ ನೋವು ನಮಗಿದೆ. ಅಂದರೆ ಅವ್ರ ವ್ಯಾಲ್ಯೂ ಏನು ಅಂತ ನಮಗೆ ಗೊತ್ತಿದೆ. ಯಾವತ್ತೂ ಸಹ ಇಂಥ ವೃದ್ಧಾಶ್ರಮಗಳು ಇರಬಾರ್ದು. ಯಾಕಂತೇಳಿದ್ರೆ ತಂದೆ ತಾಯಿ, ಈಗ ನಾವು ಒಂದು ತಾಯಿಯಾಗಿ ನಮ್ಮ ಮಕ್ಕಳನ್ನ ಸಾಕುವ ಕಷ್ಟ ನಮಗೆ ಗೊತ್ತಿರುತ್ತೆ. ಆಗ ನಿಮಗೂ ಅಷ್ಟು ಗೊತ್ತಿರುತ್ತೆ ಪಾಪ. ಅಷ್ಟು ಕಷ್ಟಪಟ್ಟು ಸಾಕಿದಾಗ ಮಕ್ಕಳು ಈಗ ಬಿಡುವಾಗ ಖಂಡಿತ ನೋವಾಗುತ್ತೆ. ನೊಂದುಕೊಳ್ಬೇಡಿ, ಎಲ್ಲರೂ ಇದ್ದಾರೆ. ಏನೇ ಸಮಸ್ಯೆ ಇದ್ರೂ ಹೇಳ್ಕೊಳ್ಳಿ, ನಮ್ಮ ಕೈಲಾದಷ್ಟು ಖಂಡಿತ ಸಹಾಯ ಮಾಡ್ತೀವಿ. ಇವತ್ತಿಗೆ ನಮ್ಮ ತಂದೆಯವರು ತೀರ್ಕೊಂಡು ಒಂದು ತಿಂಗಳಾಗಿದೆ. ಹಾಗಾಗಿ ಅವರ ಸ್ಮರಣೆಯಿಂದ ಏನಾದರೂ ಒಂದು ಅಳಿಲು ಸೇವೆ ಮಾಡೋಣ ಅಂತ ನಮ್ಮ ಮನಸ್ಸಿತ್ತು.
ನಮ್ಮನ್ನು ವಯಸ್ಸಾದ ಕಾಲದಲ್ಲಿ ನಿರ್ಲಕ್ಷ್ಯ ಮಾಡೋದು ಮಾಡೋದಂದರೆ ನನಗೆ ಬಹಳ ಕೋಪ ಬರ್ತದೆ, ಭಾಳ ದುಃಖ ಆಗುತ್ತೆ. ನಾನು ಕಾಶ್ಮೀರದಲ್ಲೆಲ್ಲ ಸುತ್ತಿ ಬಂದವನು, ಅಲ್ಲಿಯೂ ಸಹ ಎಲ್ಲ ಭಾರತ ದೇಶ ಎಲ್ಲ ಸುತ್ತಿ ಬಂದು ನಮ್ಮಲ್ಲಿ ಬಡತನ ಇಲ್ಲ, ಆದರೆ ಬಡತನ ಏನಂದರೆ ಈ ಮಕ್ಕಳಲ್ಲಿ ಬಡತನ, ದುಃಖ ಆಗುತ್ತೆ. ನಾನೀಗ ನಮ್ಮ ತಂದೆ ತಾಯಿನ ನನ್ನ ತೋಟದಲ್ಲಿ ಬೆಟ್ಟದ ಮೇಲೆ ಅಲ್ಲಿ ಶವ ಸಂಸ್ಕಾರ ಮಾಡಿ ಅಲ್ಲಿ ಟೈಲ್ಸ್ ಹಾಕಿ ಗೋರಿ ಮಾಡಿ ನಾನು ಅಲ್ಲಿ ಪೂಜೆ ಮಾಡ್ತೀನಿ ದಿನ. ಯಾಕೆಂದರೆ ನನಗೆ ಜನ್ಮ ಕೊಟ್ಟದ್ದು ನನ್ನ ತಂದೆ ತಾಯಿ, ನನಗೆ ದೇವರು. ನಾನು ಇಷ್ಟು ವಿದ್ಯಾಭ್ಯಾಸ ಮಾಡಿ ಸೇನೆಗೆ ಹೋಗಿ ಸೇವೆ ಮಾಡ್ಬೇಕಾದ್ರೆ ನಮ್ಮ ತಂದೆ ತಾಯಿನೇ ಕಾರಣ. ತಂದೆ ತಾಯಿನ ಬೀದಿ ಪಾಲು ಮಾಡೋದಂದರೆ ನನಗೆ ಭಾಳ ದುಃಖ ಆಗುತ್ತೆ. ಮತ್ತು ಆಶ್ರಯ ಕೊಟ್ಟಿರ್ತಕ್ಕಂಥ ಸತೀಶ್ ಅವರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸಿ ನನಗೆ ನಾನು ನನ್ನ ಮಾತು ಮುಗಿಸ್ತೇನೆ. ಯಾಕೆ ನನಗೆ ಮ ತಂದೆ ತಾಯಿನ ಈ ರೀತಿ ನೋಡುವಾಗ ನನಗೆ ಭಾಳ ಬೇಜಾರಾಗುತ್ತೆ.
ನನ್ನನ್ನು ಕರೆದ್ರು. ಕರೆದ ಮೇಲೆಗೆ ನಾವು ಏನು ನೋಡುವ, ನಾನು ಯಾಕಂದರೆ ಇದುವರೆಗೂ ಯಾವುದೇ ಈ ಥರದ ಒಂದು ಆಶ್ರಮ, ವೃದ್ಧಾಶ್ರಮಗಳು ಯಾವುದಕ್ಕೂ ನಾನು ಇದುವರೆಗೂ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಇವತ್ತು ನನಗೆ ನಿಜವಾಗ್ಲೂ ಇಲ್ಲಿಗೆ ಬಂದಾಗ ತುಂಬ ಬೇಜಾರು. ಇವ್ರು ಹೇಳ್ದಾಗೆ ನನಗೆ ತುಂಬ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಒಂದು ತಾಯಿ ಎಷ್ಟೋ ಒಂದು ದೇವ್ರುಗಳಿಗೆ ಹರಕೆಯನ್ನು ಹೊತ್ಕೊಳ್ತದೆ. ಏನು ಅಂತ ಹೇಳಿದ್ರೆ, ಯಾವುದೇ ಸಮಸ್ಯೆ ಇಲ್ಲದೆ ನನ್ನ ಮಗು ಚೆನ್ನಾಗಿ ಜನ್ಮ ಆಗಲಿ ಅಪ್ಪ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾರೆ, ಹರಕೆ ಹೊತ್ಕೊಳ್ತಾರೆ, ಉರುಳು ಸೇವೆ ಮಾಡ್ತಾರೆ, ಏನೇನೋ ಮಾಡ್ತಾರೆ. ಆದರೆ ಪರಿಸ್ಥಿತಿ ನೋಡಿ, ಲಾಸ್ಟಿಗೆ ಮಗು ತನ್ನ ತಾಯಿ ತಂದೆನ ಈ ಥರ ಒಂದು ಕೈ ಬಿಟ್ಬಿಡ್ತಾರೆ. ಯಾಕೆ ಈ ಥರ ಆಗ್ತಾಯಿದೆ ಸಮಾಜದಲ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಫಸ್ಟಿನ ದಿನ ಒಂದು ತಾಯಿ ಅಥವಾ ತಂದೆ ಕೂಲಿ ಏನೋ ಒಂದು ಕೆಲಸ ಮಾಡಿ ಅಥವಾ ಯಾರ್ಯಾರ ಕೈಲಿ ಬೈಸ್ಕೊಂಡು ಉಗಿಸ್ಕೊಂಡು ಏನೋ ಮಾಡಿ ಆ ಮಗುನ ಸುಖವಾಗಿಡ್ತಾರೆ. ಈಗಿನ ಪರಿಸ್ಥಿತಿ ಎಲ್ಲ ಹಾಗೇನೆ. ಅವರು ಉಪವಾಸ ಇದ್ದರೂ ಸಹ ಅವ ಆ ಮಗುಗೆ ಯಾವುದೇ ರೀತಿಯ ಸಮಸ್ಯೆಯನ್ನು ಬರ್ದಂಗೆ ನೋಡ್ಕೊಳ್ತಾರೆ. ಅವರಿಗೆ ಎಷ್ಟು ಒಂದು ಸಾವಿರ ರೂಪಾಯಿ ಶೂ ಬೇಕಾ, ಅವರು ಸಾವಿರ ರೂಪಾಯಿ ಶೂನೇ ಕೊಡಿಸ್ತಾರೆ. ಒಂದು ಸಾವಿರ ರೂಪಾಯಿ ಬಟ್ಟೆ ಬೇಕಾ, ಸಾವಿರ ರೂಪಾಯಿ ಬಟ್ಟೆನೇ ಕೊಡಿಸಿ ಚೆನ್ನಾಗಿ ನಡೆಸ್ತಾರೆ. ಅವರಿಗೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಅವರು ಹರ್ಕಲ್ ಬಟ್ಟೆ ಹಾಕೊಂಡೇ ಅಥವಾ ಹವಾಯಿ ಸ್ಲಿಪ್ಪರ್ ಹಾಕೊಂಡೇ ಜೀವನ ನಡೆಸ್ತಾರೆ. ಆದರೆ ಇವತ್ತಿನ ದಿನ ಯಾಕೆ ಈ ಮಕ್ಕಳು ಈ ಥರ ಒಂದು ತಾಯ್ದಿರು ತಂದೆದಿರನ್ನ ಯಾಕೆ ತಂದು ಅನಾಥಾಶ್ರಮದಲ್ಲಿ ಇರ್ತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಏನು ಒಂದು ತುತ್ತು, ಅವಾಗ ಒಂದು ತುತ್ತು ಅನ್ನ ಕೊಟ್ಟು ಅವರು ಸಾಕ್ತಾರೆ, ಕೈ ಹಿಡಿದು ನಡೆಸ್ತಾರೆ, ಕೊನೆಗೆ ಅವ್ರ ಕೈ ಬಿಟ್ಬಿಡ್ತಾರೆ. ಇದು ತುಂಬ ಒಂಥರ ಹೇಳಲಿಕ್ಕೆ ಒಂಥರ ಅಸಹ್ಯಕರವಾದಂಥ ವಿಚಾರ. ನೋಡಿ, ಒಬ್ಬ ಬಡವ ಎಷ್ಟೇ ಒಂದು ತ ಬಡತನ ಇದ್ರೂ ಸಹ ಆ ಒಂದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾರೆ. ನನ್ನನ್ನು ನಾನು ನೋಡಿದಂಥ ಮಟ್ಟಿಗೆ. ಅದೇ ಒಂದು ಶ್ರೀಮಂತ ಅವನು ಮದುವೆ ಆದ ಒಂದು ಸಂದರ್ಭದಲ್ಲಿ ಬಂದವರು ಅವರ ಬಂದವರು ಏನು ಇರ್ಲಿಕ್ಕಾಗಲ್ಲ ಹಾಗೆ ಹೇಗೆ ಅಂತ ಹೇಳೋ ಕಿರಿಕಿರಿ ಅಂತ ಹೇಳಿದಾಗ ಏನು ಮಾಡ್ತಾರೆ, ಬೇರೆ ರೂಮ್ ಮಾಡಿಸ್ಬಿಡ್ತಾರೆ. ಈಗ ಎಷ್ಟೋ ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಬಾಡಿಗೆ ರೂಮಲ್ಲಿ ಇರಿಸಿದ್ದಾರೆ. ಕೆಲವರು ಅವರಿಗೆ ಏನೋ ಅಷ್ಟಿಷ್ಟು ಖರ್ಚಿಗೆ ಆಗುವಂಥದ್ದನ್ನ ಕೊಟ್ಟು ಕಳಿಸ್ತಾರೆ, ಆಯಿತು, ಮತ್ತೆ ಇವರು ಹಾಗಿದ್ಬಿಡ್ತಾರೆ. ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ತುಂಬ. ಆದರೆ ಈಗಿನ ಮಕ್ಕಳು ಅದನ್ನು ಅರ್ಥಕೊಂಡು ತಿಳ್ಕೊಂಡು ತಾಯಿನೇ ದೇವರು ಅಂತೇಳಿ ಆ ತಾಯಿಗೆ ಒಂದು ಜನ್ಮ ಕೊಟ್ಟಂಥ ತಂದೆ ತಾಯಿನ ಒಂದು ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರ ಕಾಸಿಗೆ ಎಲ್ಲ ಎಲ್ಲಿ ಹೋದರೂ ಸಹ ಯಾವುದೇ ರೀತಿಯ ಪುಣ್ಯನೂ ಬರಲ್ಲ. ಈ ತಂದೆ ತಾಯಿನೇ ಅವರಿಗೆ ಒಂದು ಭಾಗ್ಯ ಅನ್ನೋದು ನನ್ನ ಒಂದು ಅಭಿಲಾಷೆ. ದಯವಿಟ್ಟು ನಿಮಗೆಲ್ಲ ನಾನು ನಿಜವಾಗ್ಲೂ ಒಂಥರ ನಮಸ್ಕಾರ ಹೇಳ್ತಾ ಇದ್ದೀನಿ. ಯಾಕಂದರೆ ಮುಂದಿನ ಜನ್ಮದಲ್ಲಿ ನಿಮ್ಗೆ ಈ ಥರದೊಂದು ಬರಬಾರ್ದು ಅಂತಲೇ ನಾನು ದೇವ್ರ ಹತ್ರ ಹಾರೈಸ್ಕೊತಾ ಇದ್ದೀನಿ.
ಉದ್ಯೋಗಿಗಳಾಗುವ ಒತ್ತಡವನ್ನು ಶಮನ ಮಾಡಲು ಶ್ರಮಿಸ್ತಾ ಇದ್ದಾರೆ ಎಂದರು. ಯಾರೂ ಕೂಡ ಯೋಗ ಗುರುಗಳ ಮಾರ್ಗದರ್ಶನ ಇಲ್ಲದೆ ಯೋಗಾಭ್ಯಾಸ ಮಾಡುವುದು ಒಳ್ಳೆಯದಲ್ಲ. ನುರಿತ ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ.